ಶಿವಮೊಗ್ಗದ ಸಮರ್ಪಣಾ ಟ್ರಸ್ಟ್ ವತಿಯಿಂದ ಸುಗಮ ಸಂಗೀತ ಮತ್ತು ದಾಸರ ಪದಗಳ ಕಲಿಕಾ ಶಿಬಿರವನ್ನು ಆಯೋಜಿಸಲಾಗಿದ್ದು, ಖ್ಯಾತ ಸುಗಮ ಸಂಗೀತ ಗಾಯಕ, ಸಂಗೀತ ನಿರ್ದೇಶಕ ಪುತ್ತೂರು ನರಸಿಂಹ ನಾಯಕ್ ಅವರು ಮಾರ್ಗದರ್ಶನ ನೀಡಿದರು. ಸಾಗರ ರಸ್ತೆಯ ಶ್ರೀ ವೀರೇಶ್ವರ ಪುಣ್ಯಾಶ್ರಮದಲ್ಲಿ ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಆರು ಗಂಟೆಯವರೆಗೂ ಶಿಬಿರ ನಡೆಯಿತು. ನೂರಾರು ಆಸಕ್ತರು ಶಿಬಿರದಲ್ಲಿ ಭಾಗವಹಿಸಿದ್ರು. ಪುತ್ತೂರು ನರಸಿಂಹ ನಾಯಕ್ ಅವರು ಸಂಗೀತದ ಮಹತ್ವವನ್ನ ತಿಳಿಸಿಕೊಟ್ರು. ಜೊತೆಗೆ ಸುಪ್ರಸಿದ್ಧ ಗೀತೆಗಳನ್ನ ಕಲಿಸಿದ್ರು. ಹಾಡುವಾಗ ಏರಿಳಿತ ಪಾಲಿಸಬೇಕಾದ ಅಗತ್ಯತೆಯನ್ನ ವಿವರಿಸಿದ್ರು. ಶಿಬಿರವನ್ನ ಆಯೋಜಿಸಿರುವ ಟ್ರಸ್ಟ್ನ ಮುಖ್ಯಸ್ಥರು, ಖ್ಯಾತ ಗಾಯಕರು ಆದ ಸುರೇಖಾ ಹೆಗ್ಡೆ ಅವರು ಮುಂದಿನ ದಿನಗಳಲ್ಲಿ ಇಂತಹ ಹಲವು ವಿಶೇಷ ಕಾರ್ಯಕ್ರಮಗಳನ್ನ ಆಯೋಜಿಸುವ ಉದ್ದೇಶವಿದೆ ಎಂದರು.
One, two, one, two, three, four.
ಆ? ಮಾಡಿಗೆ ಮನೆಯೆಂದು ನೆಚ್ಚಿ ಕೆಡಲು ಬೇಡ, ಕೆಡಲು ಬೇಡ.
ಇವತ್ತಿನ ದಿನ ಹತ್ತರಿಂದ ಆರು ಗಂಟೆಯವರೆಗೂ ಕೂಡ ಒಂದು ಸುಗಮ ಸಂಗೀತ ಹಾಗೂ ದಾಸರ ಪದಗಳ ಶಿಬಿರವನ್ನ ನಾನು ಮಾಡ್ತಾ ಇದ್ದೀನಿ. ಬೆಂಗಳೂರಿನಿಂದ ಶ್ರೀಯುತ ಪುತ್ತೂರು ನರಸಿಂಹ ಸರ್ ಇದನ್ನ ನಡೆಸ್ಕೊಡೋದಕ್ಕೆ ಅಂತ ಬಂದಿದ್ದಾರೆ. ಅತ್ಯಂತ ಆಳವಾದಂತಹ ಒಂದು ಸಾಹಿತ್ಯಿಕ ಮತ್ತು ಸಂಗೀತದ ಒಂದು ನಿಜವಾದ ಜ್ಞಾನವನ್ನ ಹೊಂದಿರುವಂತಹ ವ್ಯಕ್ತಿ. ದಾಸ ಸಾಹಿತ್ಯದಲ್ಲಿ ಇಡೀ ವಿಶ್ವದಾದ್ಯಂತ ತಮ್ಮ ಆ, ಪ್ರಖ್ಯಾತಿಯನ್ನ ಪಡೆದಂಥವ್ರು. ಹಾಗೆ ದಾಸ ಸಾಹಿತ್ಯದಲ್ಲಿ ನಿಜಕ್ಕೂ ಅಷ್ಟು ವರ್ಕನ್ನ ಮಾಡಿದಂಥವ್ರು, ರಾಗ ಸಂಯೋಜಕರು ಕೂಡ ಹೌದವರು. ಅವರ ಒಂದು ನಿರ್ದೇಶನದಲ್ಲಿ ನೂರಾರು ಜನ ಮಕ್ಕಳು ಇವತ್ತು ಕೂತು ಈ ಒಂದು ಶಿಬಿರವನ್ನ ಕಲಿತಾ ಇದ್ದಾರೆ, ಶಿಬಿರದಲ್ಲಿ ಕಲಿತಾ ಇದ್ದಾರೆ, ಒಳ್ಳೊಳ್ಳೆ ಹಾಡುಗಳನ್ನ ಕಲಿತಾ ಇದ್ದಾರೆ. ಹಾಗಾಗಿ ನಿಜಕ್ಕೂ ಸಂತೋಷ ಆಗ್ತಾ ಇದೆ. ನಮ್ಮ shivamogga ಸಾಂಸ್ಕೃತಿಕ ನಗರಿ, ಇಲ್ಲಿ ಸಾಹಿತ್ಯಕ್ಕೆ ಸಂಗೀತಕ್ಕೆ ಏನೂ ಕೊರತೆ ಇಲ್ಲ. ಸಾಕಷ್ಟು ವರ್ಷಗಳಿಂದ ತಲತಲಾಂತರದಿಂದ ಇಲ್ಲಿ ಸಾಕಷ್ಟು ಸಾಧನೆಗಳು ಮಾಡಿದಂಥವರಿದ್ದಾರೆ. ಆದರೆ ಅದನ್ನು ಮುಂದುವರಿಸಿಕೊಂಡು ಹೋಗುವ ಒಂದು ಹೆಜ್ಜೆಯನ್ನ ನಾನು ಇಲ್ಲಿ ಆ, ಒಂದ್ ನನ್ನ ಸಂಸ್ಥೆಯಾದಂತಹ ಸಂಗೀತ ಸಮರ್ಪಣೆ ಟ್ರಸ್ಟ್ ಮೂಲಕ ಮಾಡೋದಕ್ಕೆ ಹೊರಟಿದ್ದೀನಿ. ಸಣ್ಣ ಸಣ್ಣ ಹೆಜ್ಜೆಗಳನ್ನ ಇಟ್ಟು ಹೊರಟಿದ್ದೀನಿ. ಈ ರೀತಿಯ ಸಾವಿರಾರು ಕನಸುಗಳನ್ನ ನಾನು ಹೊತ್ತು ನಿಂತಿದ್ದೀನಿ. ತಮ್ಮೆಲ್ಲರ ಒಂದು ಸಪೋರ್ಟ್ ನನಗೆ ಸದಾ ಇರಲಿ.